ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಡಿಸೆಂಬರ್ ಮಂತ್ನ ಲವ್ ಲೈಫ್ Reading ಮೇಷ ರಾಶಿಯವ್ರದ್ದು ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸೊ ಮೇಷ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿದೆ. You are suffering ಅಂತ ಹೇಳುತ್ತೆ ಕಾರ್ಡು. ಫೈವ್ ಆಫ್ ಪೆಂಟಿಕಲ್ಸ್ ಅಂದರೆ ತುಂಬ ಟ್ರಾಜಿಡಿಕ್ ಒಂದು ಕಾನ್ವರ್ಸೇಷನ್, ಒಂದು ಕಾನ್ಫ್ಲಿಕ್ಟ್, ಜಗಳ ನಡೆದಿದೆ, ಅವ್ರ ಜೊತೆ ನೀವು ಮಾತಾಡಿದ್ದೀರಾ, ಈಗೋಯಿಸ್ಟಿಕ್ ಟಾಕ್ ಅಂತ ಹೇಳ್ಬೋದು. ಸೊ ಅದು ಒಂದು ಲೆವೆಲಿಗೆ ಹೋಗಿ ಮುಟ್ಟಿದೆ. ಇವಾಗ ಯಾರು ಅಪೋಲಜಿ ಕೇಳ್ತಾರೆ, ಫಸ್ಟ್ ಕ್ಷಮೆ ಯಾರು ಕೇಳ್ತಾರೆ ಅಂತ ನೀವು ಕೇಳ್ತೀರಾ, ಅದರ್ ಪರ್ಸನ್ ಕೇಳ್ತಾರಾ ಅಂತ ವೇಟ್ ಮಾಡ್ತಾ ಇದ್ದೀರಾ. There is a ego involved ಅಂತ ಹೇಳ್ತೀನಿ. ರಿಲೇಷನ್ಶಿಪ್ಪಲ್ಲಿರಲಿ, ನೀವು ಮ್ಯಾರಿಡ್ ಆಗಿದ್ರು ಕೂಡ ಯಾವಾಗಲ್ಲಿ ಈಗೋ, ನಿಮ್ಮ ಈಗೋ ಸ್ಯಾಟಿಸ್ಫೈ ಮಾಡೋಕ್ಕೆ ನೀವು ಟ್ರೈ ಮಾಡ್ತೀರಾ, there is a big gap ಅಂತ ಹೇಳ್ತೀವಿ. ನಿಮ್ಮ ಲೈಫು ಬಿರುಕು ಬೀಳೋವಂಥ ಚಾನ್ಸಸ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಸ್ಟಾರ್ ಕಾರ್ಡ್ ಪಾಸಿಬಿಲಿಟಿ ಇದೆ, ಸ್ಟಾರ್ ಕಾರ್ಡ್ ಇರೋದ್ರಿಂದ ಹೋಪ್ ಇದೆ ಅಂತ ಹೇಳ್ಬೋದು. ಆ ವ್ಯಕ್ತಿ ಚೇಂಜ್ ಆಗ್ತಾರಾ, ಸೊ ಚೆನ್ನಾಗಿರ್ತಾರ ನಿಮ್ಮ ಜೊತೆ ಮುಂದಂತೆ. ಸೊ ತುಂಬ ಹಂಡ್ರೆಡ್ ಪರ್ಸೆಂಟ್ ಪಾಸಿಬಿಲಿಟಿ ಇದೆ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಸ್ಯಾಟರ್ನ್ ಡೈರೆಕ್ಟ್ ಲೆವೆಂತ್ ಹೌಸ್ ಅಂತ ಹೇಳ್ತೀನಿ. This time ಏನಂದರೆ ಪೀಸ್ ಆಫ್ ಮೈಂಡ್ ಇರೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಲೈಕ್ ಕೈಂಡ್ ಆಫ್ ಮೋಕ್ಷ ಆ್ಯಂಡ್ ಲಿಬ್ರೇ ಲಿಬ್ರೇಷನ್ಗೆ ಟ್ರೈ ಮಾಡುತ್ತೆ ಶನಿ ಅಂತ ಹೇಳ್ಬೋದು. ಹಾರ್ಡ್ ವರ್ಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಇಯರ್ ಜಾನಿಂದ ಹೇಳ್ತೀನಿ. ಸ್ಯಾಟರ್ನ್ ಯಾವಾಗಲೂ ಸೈಕಲ್ಸ್ನ ರೀಪ್ರೆಸೆಂಟ್ ಮಾಡ್ತಾರೆ. ಅದೇ ಜಗಳ, ಅದೇ ಸೈಕಲ್ಸ್, ಅದೇ ಕಂಪ್ಲಿಕ್ ಕಾನ್ಫ್ಲಿಕ್ಟ್ಸ್ ಅಂತ ಅನ್ನಿಸ್ಬೋದು. ಶನಿ ಏನು ಅಂದರೆ ಪದೇ ಪದೇ ನಿಮ್ಮ ಪಾಸ್ಟ್ ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಪದೇ ಪದೇ ಹೋಗ್ತಾರೆ ಬರ್ತಾರೆ, ಹೋಗ್ತಾರೆ ಬರ್ತಾರೆ ಅಂತ ಹೇಳ್ತೀನಿ. ಎಕ್ಸ್ will come back ಅಂತ ಹೇಳ್ತೀನಿ. ಡಿಸೆಂಬರಲ್ಲೇ ಬರ್ತಾರೆ ಅಂತ ಹೇಳಲ್ಲ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಎಂಟ್ರ್ ಆಗ್ತೀರಾ ಎಕ್ಸು ನಿಮಗೆ ಬರ್ತಾರೆ, ನೀವು ವೇಟ್ ಮಾಡ್ತಾಯಿದ್ರೆ ಮೇಷ ರಾಶಿಯವರು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ನೋಡಿ, ಸಮ್ಟೈಮ್ ಏನು ಹೇಳ್ತೀವಿ ಅಂದರೆ ಫೈವ್ ಆಫ್ ಪೆಂಟಿಕಲ್ಸ್ ಮೂರು ಜನ ಇದ್ದಾರೆ ನಿಮ್ಮ ಲೈಫಲ್ಲಿ ಆಲ್ರೆಡಿ. ನೀವು ಮ್ಯಾರಿಡ್ ಆಗಿದ್ದರೆ ಖಂಡಿತವಾಗ್ಲೂ ಮೂರು ಜನ ಇದ್ದಾರೆ, ಯಾರು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಅಂತಲೇ ಅಂದ್ಕೊಳ್ಳಿ. ನಿಮ್ಮದು ಅದರ್ ಪರ್ಸನ್ ಲೈಫಲ್ಲೂ ಆಲ್ ನೀವು ಮ್ಯಾರಿಡ್ ಆಗಿದ್ದರೆ ನಿಮ್ಮನ್ನು ಹೇಗಾದರೂ ಮಾಡಿ ದೂರ ಮಾಡಬೇಕು ಅಂತ ಆ ತ್ರೀ ಮೆಂಬರ್ಸ್ ಟ್ರೈ ಮಾಡ್ತಾ ಇದ್ದಾರೆ. ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಸೊ ಆಫ್ಟರ್ ಏನು ಹೇಳೋದು ಅಂದರೆ, ಜಾಬ್ ಚೇಂಜ್ ಮಾಡ್ತೀರಿ ಅಂದ್ರೂ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. Like something is not good ಅಂತ ಹೇಳ್ಬೋದು. ಜಾನಲ್ಲೇ ಇರ್ಬೋದು, ನೀವು ಏನಾದರೂ ಜಾಬ್ ಚೇಂಜ್ ಮಾಡೋರಿದ್ದರೆ ಮಾಡ್ತೀನಿ ಅಂದರೆ ಲೈಕ್ ಎಲ್ಲ ನಿಮ್ಗೆ ಉಲ್ಟಾ ಹೊಡೆಯೋಂಥ ಚಾನ್ಸಸ್ ಇದೆ, ಕೇರ್ಫುಲ್ ಆಗಿರಿ ಅಂತ ನಾನು ಹೇಳ್ತೀನಿ. ಕಾರ್ಡು ಕೂಡ ಅದನ್ನೇ ಹೇಳ್ತಾ ಇದೆ.
ಇನ್ನು ಕೆಲವ್ರಿಗೆ ನನಗೆ ಸಿಕ್ಸ್ ಆಫ್ ಕಪ್ಸ್ ಕೂಡ ಕಾರ್ಡ್ ಬಂದಿದೆ. So fourth card missing energy ಇದೆ. ಲಾಂಗ್ ಟರ್ಮ್ ರಿಲೇಷನ್ಶಿಪ್ಪು ಮತ್ತು ಪಾರ್ಟ್ನರ್ಶಿಪ್ ಇದ್ರೂ ಕಿಂಗ್ ಆಫ್ ಪೆಂಟಿಕಲ್ಸ್ ಮತ್ತು ನೈನ್ ಆಫ್ ಪೆಂಟಿಕಲ್ಸ್ ಕೂಡ ಕಾರ್ಡ್ ಇದೆ, ಜೊತೆಯಲ್ಲೇ ಬಂದಿದೆ ಕಾರ್ಡು. ಮೇ ಬಿ ನೀವು ಜಾಬ್ ಬಿಡ್ತೀರಿ, ಬಿಸ್ನೆಸ್ಸಲ್ಲಿ ಏನೋ ಮಾಡ್ತೀರಿ, ಬ್ಯಾಡ್ಲಿ ಸಮಥಿಂಗ್ is missing ಅಂತ ಹೇಳ್ತಾ ಇದೆ. Like friend, just as a friend ಇರ್ಬೋದು, ಫ್ರೆಂಡ್ ಆಫ್ ಫ್ರೆಂಡ್ ಇರ್ಬೋದು, ಯಾರನ್ನೋ ನೀವು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಥವಾ ಅವ್ರ ಜೊತೆ ಏನೋ ಮಾಡೋಕ್ಕೆ ಹೋಗಿ ಲೈಕ್ ಏನೋ ಒಂದು ಕನ್ಫ್ಲಿಕ್ಟ್ ಆಗಿದೆ ಅಂತ ಕೂಡ ಹೇಳ್ತಾ ಇದೆ ಕಾರ್ಡು. ರಿಲೇಷನ್ಶಿಪ್ಪೇ ಅಂತ ಹೇಳೋಂಗಿಲ್ಲ. ಕೀಪಿಂಗ್ ಡಿಸ್ಟೆನ್ಸ್ ಅಂತ ಹೇಳ್ಬೋದು. ಅವ್ರ ಮುಖನ ನಾನು ನೋಡೋದಿಲ್ಲ, ಅವರಿಂದ ದೂರ ಇರ್ತೀನಿ ಅನ್ನೋ ಸ್ಟೇಟ್ಮೆಂಟ್ ಕೂಡ ಇದೆ. ಲರ್ನಿಂಗ್ ಫ್ರಮ್ ಪಾಸ್ಟ್ ಮಿಸ್ಟೇಕ್ಸ್ ಅಂತ ಹೇಳ್ತೀವಿ ನೈನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ. ನೈನ್ ಆಫ್ ವಾಂಡ್ಸ್ ಕೂಡ ಇದೆ. ಈಗೋ ಅಂತ ಹೇಳಿದ್ದೀನಿ, there is a guard ಅಂತ ಹೇಳ್ತೀವಿ, ಪ್ರೈಡ್ ಆ್ಯಂಡ್ ಈಗೋ. ನಾನು ಯಾರ ಮುಂದೆನೂ ಗಾರ್ಡ್ ಡೌನ್ ಮಾಡಲ್ಲ, ನನ್ನ ತಲೆನ ತಗ್ಗಿಸ್ಕೊಳ್ಳಲ್ಲ ಅಂತ ಈಗೋ ಇದೆ ಇಲ್ಲಿ. ಸಮಥಿಂಗ್ ಮೂವ್ ಆನ್ ಆಗಿ ಅಂತ ಹೇಳ್ತೀನಿ. ಆಲ್ರೆಡಿ ನೀವು ಸಪ್ರೇಟ್ ಇದ್ದರೆ ತುಂಬ ಬ್ಯಾಡ್ಲಿ ಮಿಸ್ಸಿಂಗ್ ಎನರ್ಜಿ ಇದೆ ಪ್ರಾಬಬ್ಲಿ, ಅದನ್ನು ತಲೆಯಲ್ಲಿ ಇಟ್ಕೊಳ್ಬೇಡಿ. ಬಿಟ್ಟಿದ್ದೀರಲ್ವ, ಬಿಟ್ಬಿಡಿ, ಮೂವ್ ಆನ್ ಆಗಿ ಅಂತ ಹೇಳ್ತೀನಿ. ಪ್ರಾಕ್ಟಿಕಲ್ ಥಿಂಕ್ ಮಾಡ್ತಾ ಇದ್ದೀರಾ, ಇನ್ನೂ ಸ್ವಲ್ಪ ಬೇಕು, ವೆರಿ ಪ್ರಾಕ್ಟಿಕಲ್ ಥಿಂಕ್ ಮಾಡೋದು ಕೂಡ ಅಗತ್ಯ ಇದೆ ಅಂತ ಕೂಡ ಕಾರ್ಡ್ ಹೇಳ್ತದೆ. ಫೂಲ್ ಕಾರ್ಡ್ ಇದೆ, ಟೇಕಿಂಗ್ the risk ಅಂತ ಹೇಳ್ತಾ ಇದೆ. ಬಟ್ ಯಾರ್ದೋ ಇಲ್ಲಿ ಈಗೋ ಮೆಲ್ಟ್ ಡೌನ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ, ನೀವು ಅಥವಾ ನೀವು ಕನೆಕ್ಟ್ ಆಗಿರೋ person. Fool card melting down of ego ತಿಳಿಸುತ್ತೆ. Five of pentacles highest level of ಈಗೋನ represent ಮಾಡುತ್ತೆ. ಎರಡೂ ಕಾರ್ಡಲ್ಲಿ ಶೋ ಆಗ್ತಾ ಇದೆ ನನಗೆ. ಡಿಸೆಂಬರ್ ಕೊನೆ ಕೊನೆಗೆ ನಿಮ್ಮ ಈಗೋ ಮೆಲ್ಟ್ ಡೌನ್ ಆಗುವಂಥ ಚಾನ್ಸಸ್ ಇದೆ. Like life lot of energy ಅಂತ ಹೇಳ್ಬೋದು. Your self ತುಂಬ ಎನರ್ಜಿ ಬೇಕಾಗುತ್ತೆ ಈಗ ನೆಕ್ಸ್ಟ್ ಬರೋ ವರ್ಷನೂ ಅಂತ ಹೇಳ್ತಾ ಇದ್ದೀನಿ ನಾನು. ಹೀಲಿಂಗ್ನ ಅವಶ್ಯಕತೆ ಇದೆ ನಿಮಗೆ. ಓವರ್ ಥಿಂಕ್ ಮಾಡ್ತಾ ಇದ್ದೀರಾ, ಅದನ್ನು ಬಿಡಿ. But painful and hurtful conversation ಅಥವಾ ಕಮ್ಯುನಿಕೇಷನ್ ಆಗುವಂಥ ಚಾನ್ಸ ಚಾನ್ಸಸ್ ಕೂಡ ಇದೆ. ಅಪೋಲಜಿ ಕೇಳೋಕ್ಕೆ ಸ್ಟಾರ್ಟ್ ಆಗುವಂಥ ಒಂದು ಏನು ಹೇಳ್ತೀವಿ ನಾವು ಕಮ್ಯುನಿಕೇಷನ್ನು ಮತ್ತು ಜಗಳಕ್ಕೆ ಟರ್ನ್ ಆಗುವಂಥ ಚಾನ್ಸಸ್ ಕೂಡ ಅದೇ ಇದೆ ಇಲ್ಲಿ ಕಾರ್ಡಲ್ಲಿ ಶೋ ಆಗ್ತಾಯಿದೆ. ನೀವು ಎಷ್ಟು ತುಂಬ ಬ್ಯಾಡ್ ಇನ್ ಇಂಟೆನ್ಷನ್ ಇಟ್ಕೊಂಡು ಏನಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇದ್ದರೆ, ನೀವು ಯಾರನ್ನಾದರೂ ಮೊದಲು ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಬಿಟ್ಟು ಯಾವಾಗ ಅವ್ರು ನಿಮ್ಮ ಹತ್ರಕ್ಕೆ ಬರ್ತಾರೋ ಅವಾಗ ನೀವು ರಿಫ್ಯೂಸ್ ಮಾಡಬೇಕು, ರಿಜೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಬಿಟ್ಬಿಡಿ ಅಂತ ಹೇಳ್ತೀನಿ. ತುಂಬ ಬ್ಯಾಡ್ ಇಂಟೆನ್ಷನ್ಸ್ ಕೂಡ ನಿಮ್ಮದು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿದೋ ಕಾಣಿಸ್ತಾ ಇದೆ. ಯಾವ ಥರ ಅಂತ ಗೊತ್ತಿಲ್ಲ. ಲೈಕ್ ಏನಾದರೂ ಮಾ ಪರವಾಗಿಲ್ಲ, ಅದು ಆಗಬೇಕು ಅನ್ನೋದೊಂದು ಇಂಟೆನ್ಷನ್.